ನಿಮ್ಮ ಮನೆಯಲ್ಲಿ ಯಾರಾದ್ರೂ ಗರ್ಭಿಣಿ ಬಾಣಂತಿಯರಿದ್ದಾರಾ? ಹಾಗಾದ್ರೆ ನೀವು ಚೂರು ಜಾಗೃತೆ ವಹಿಸೋದು ಒಳ್ಳೆಯದು. ಯಾಕಂದ್ರೆ ಸೈಬರ್ ಖದೀಮರು ಹೊಸ ವಂಚನೆಗಿಳಿದಿದ್ದಾರೆ.
ಬಾಣಂತಿಯರ ಅಕೌಂಟ್ಗೆ ಖದೀಮರ ಕನ್ನ. Belagavi ಯಲ್ಲಿ ಎರಡು ದಿನದಲ್ಲಿ ಐವರಿಗೆ ವಂಚನೆ. ಪೋಷಣ್ ಅಭಿಯಾನ್ ಬಾಣಂತಿಯರಿಗೆ ಮತ್ತು ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಸರ್ಕಾರ ಏಳೂವರೆ ಸಾವಿರ ರೂಪಾಯಿ ಹಣವನ್ನ ಬಾಣಂತಿಯರ ಅಕೌಂಟ್ಗೆ ಹಾಕ್ತಿದೆ. ಆದ್ರೆ ಆ ಹಣದ ಮೇಲೆ ಈಗ ಸೈಬರ್ ವಂಚಕರ ಕಣ್ಣು ಬಿದ್ದಿದ್ದು, ಬಾಣಂತಿಯರನ್ನೇ ಟಾರ್ಗೆಟ್ ಮಾಡಿ ಫೋನ್ ಪೇಯಿಂದ ಹಣ ದೋಚ್ತಿದ್ದಾರೆ. ಬಾಣಂತಿಯರಿಗೆ ಕರೆ ಮಾಡೋ ಖದೀಮರು, ನಾವು ಮಕ್ಕಳ ಕಲ್ಯಾಣ ಇಲಾಖೆಯವರು, ಪೋಷಣ್ ಅಭಿಯಾನದ ಹಣ ಹಾಕ್ಬೇಕಿದೆ, ನಿಮ್ಮ ಫೋನ್ ಪೇ ಅಥವಾ ಗೂಗಲ್ ಪೇ ಓಪನ್ ಮಾಡಿ ಅಂತಾರೆ. ಬಳಿಕ ಒಂದು ಲಿಂಕ್ ಕಳುಹಿಸಿ ಅದರ ಮೇಲೆ ಕ್ಲಿಕ್ಕಿಸಲು ಹೇಳ್ತಾರೆ. ಕ್ಲಿಕ್ ಮಾಡ್ತಿದ್ದಂತೆ ಅಕೌಂಟ್ನಲ್ಲಿದ್ದ ಅಷ್ಟು ಹಣ ಮಾಯವಾಗ್ತಿದೆ. ಹೀಗೆ Belagavi ನಗರ ಒಂದರಲ್ಲೇ ಎರಡು ದಿನದಲ್ಲಿ ಐವರು ಬಾಣಂತಿಯರು ಮೋಸ ಹೋಗಿದ್ದು, ಬರೋಬ್ಬರಿ ಎಂಬತ್ನಾಲ್ಕು ಸಾವಿರ ರೂಪಾಯಿಗಳನ್ನ ಸೈಬರ್ ಖದೀಮರು ಎಗರಿಸಿದ್ದಾರೆ.
ಫೋನ್ ಮಾಡ್ತಾರೆ, ನಾವು ಲಿಂಕ್ ಕಳಿಸ್ತಾ ಇದ್ದೀವಿ, ಆ ಲಿಂಕನ್ನು ಕ್ಲಿಕ್ ಮಾಡಬೇಕು ಮತ್ತು ಫೋನ್ಪೇನ ಆನ್ ಮಾಡಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆ ರೀತಿ ಮಾಡೋದ್ರಿಂದ ಅಕೌಂಟಲ್ಲಿರೋ ಅಕೌ ದುಡ್ಡೆಲ್ಲ ಕ್ಷಣಾರ್ಧದಲ್ಲಿ ಹಣ ಎಲ್ಲ ಕಟ್ ಆಫ್ ಆಗಿಬಿಡುತ್ತೆ. ಆ ರೀತಿ ಬಹುಶಃ ಅದರಲ್ಲಿ ಏನಾದರೂ ಹ್ಯಾಕ್ ಮಾಡಿಬಿಟ್ಟು ಈ ರೀತಿಯ ಮಾಹಿತಿಯನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ನಮಗೆ ಸಂಶಯ ಇದೆ.
ಈ ಬಗ್ಗೆ ಸಿಎನ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಆದ್ರೆ ಖದೀಮರಿಗೆ ಬಾಣಂತಿಯರ ಮಾಹಿತಿಯೇ ಹೇಗೆ ಸಿಗ್ತಿದೆ ಎಂಬುದೇ ದೊಡ್ಡ ಪ್ರಶ್ನೆಯಾಗಿದೆ. ಪೋಷಣ್ ಅಭಿಯಾನದ ಆಪ್ ಅನ್ನ ಹ್ಯಾಕ್ ಮಾಡಿ ಮಾಹಿತಿ ಕದಿಯುತ್ತಿರಬಹುದು ಅಂತ ಪೊಲೀಸ್ ಆಯುಕ್ತರು ಅನುಮಾನ ವ್ಯಕ್ತಪಡಿಸಿದ್ದಾರೆ.
ಜಿ ಪೇಗೆ ಓಪನ್ ಮಾಡಿ ಅದು ಲಿಂಕ್, ಅದು ಫ್ರಾಡ್ಸ್ಟರ್ಸ್ ಕಡೆಯಿಂದ ಏನು ಲಿಂಕ್ ಕಳಿಸಿದರೆ ಅದು ಲಿಂಕ್ ಓಪನ್ ಮಾಡಿ ಕ್ಲಿಕ್ ಮಾಡಿದರೆ, ಒಂದು ಸತಿ ಅದು ಲಿಂಕ್ ಕ್ಲಿಕ್ ಮಾಡ್ಕೊಂಡು ಮಾಡಿದರೆ ಆರ್ ವಿಕ್ಟಿಮ್ ಅಕೌಂಟಲ್ಲಿ ಏನೇನು ದುಡ್ಡು ಇದೆ ಅದು ಎಲ್ಲ ಬೇರೆ ಅಕೌಂಟ್ಗೆ ಅದು ಟ್ರಾನ್ಸ್ಫರ್ ಆಗಿತ್ತು. ಸೊ ಅದೇ ಪ್ರಕಾರ ಈಗ ಸೆನ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ ಐ ಆರ್ ಅದು ರಿಜಿಸ್ಟರ್ಡ್ ಆಗಿದೆ.
ಪೋಷಣ್ ಅಭಿಯಾನದ ಟ್ರ್ಯಾಕರ್ ಹ್ಯಾಕ್ ಆಯ್ತೋ ಅಥವಾ ಹಣದಾಸೆಗೆ ಅಧಿಕಾರಿಗಳೇ ಖದೀಮರ ಜೊತೆ ಕೈ ಜೋಡಿಸಿದ್ದಾರೋ ಅನ್ನೋದು ತನಿಖೆಯಿಂದಲೇ ಬಯಲಾಗಬೇಕಿದೆ. Sahadev Mane, T V nine, Belagavi.